Friends, welcome back to my channel. Good morning. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಮಸ್ತ್ ಅನ್ಕೋತೀರಿ ನೋಡ್ರಿ. ಟೈಮ್ ನೋಡ್ರಿ ತಿರುಗಿ ಎಷ್ಟು ಹತ್ತು ಗಂಟೆಗೆ ಐತಿ. ಇವತ್ತು ಹತ್ತು ಗಂಟೆಗೆ ಎದ್ದೀನಿ. ನಿನ್ನೆ ನೋಡ್ರಿ ಕುಬ್ಸ ಕಾರ್ಯಕ್ರಮ ಮುಗ್ಸ್ಕೊಂಡ್ ಬಂದಿವಲ್ಲ, ರಾತ್ರಿ ಫುಲ್ ಹೆಡ್ಡೇಕ್ ಆತಿತ್ತು. ಹಾಗೆ ಮಲ್ಕೊಂಡಾಕ ವಾಪಸ್ ಇವಾಗೆ ಎದ್ದಿದ್ದು ನೋಡ್ರಿ. ಇವಾಗ ಜಸ್ಟ್ ಎದ್ದೀನಿ, ಎದ್ಬಿಟ್ಟು ಲಾಗ್ ಸ್ಟಾರ್ಟ್ ಮಾಡಿ ನೋಡ್ರಿ ಇವತ್ತಿಂದು. ನಿನ್ನೆ ಕುಬ್ಸ ಅಂತೂ ಮಸ್ತ್ ಆಯ್ತು ನೋಡ್ರಿ, ಫುಲ್ ವಾಯ್ಸ್ ಎಲ್ಲ ಹೋಗ್ಬಿಟ್ಟೈತಿ. ಫುಲ್ ಸ್ವಲ್ಪ ಕೋಲ್ಡ್ ಬೇರೆ ಆಗೈತಲ್ಲ ಮನೆಯಿಂದ, ಹಾಗಾಗಿ ಬರೀ ಇವತ್ತು ನಾನು ಡ್ಯೂಟಿಗೆ ಹೋಗ್ಬೇಕು. ಇವತ್ತು ಇವತ್ತು ಡ್ಯೂಟಿ ಇಲ್ಲ ನೋಡಿ, ಇವತ್ತು ಲೀವ್ ಐತಿ, ನಾಳೆ ಹೋಗ್ಬೇಕು. ಇವತ್ತು ಈವ್ನಿಂಗ್ ಅಂತ ಊರಿಗೆ ಹೋಗ್ಬೇಕು, ಯಾಕಂದ್ರೆ ನಾಳೆ ಏನೋ ಸ್ಟ್ರೈಕ್ ಐತೆ ಅಂತ ಅನ್ನತ್ತಾರ. ಹಾಗಾಗಿ ಇವತ್ತು ಈವ್ನಿಂಗ್ ಊರಿಗೆ ಹೋಗ್ಬೇಕಂತ ಅನ್ಕೊಂಡಿವಿ. ಬರ್ತೀವಿ ಡೈಲಿ ಲಾಗ್ ಹೆಂಗಾಗುತ್ತೆ ಎಲ್ಲನೂ ಕಂಟಿನ್ಯೂ ಜೊತೆ ಶೇರ್ ಮಾಡ್ಕೊತೀನಿ. ಹೋಗಿ ಫಸ್ಟ್ ಸ್ನಾನ ಮಾಡ್ಕೊಂಬರ್ತೀನಿ, ಟೈಮ್ ಭಾಳ ಆಗೈತಿ. ಸ್ನಾನ ಮಾಡ್ಕೊಂಬಂದು ಸಿಗ್ತೀನಿ. ಸ್ನಾನ ಮಾಡ್ಕೊಂಡ್ ಬಂದ ನೋಡ್ರಿ, ಕೆಳಗೆ ಹೋಗ್ಬರ್ರಿ. ಕೆಳಗೆ ಎಲ್ಲರೂ Shizu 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 ಏನು ಮಾಡತ್ತಾರ ನೋಡ್ರಿ. ನಾಷ್ಟ ಮಾಡತ್ತಾರ. ನಾಷ್ಟ ಏನು ಮಾಡ್ಯಾರ? ಉಪ್ಪಿಟ್ಟು ಮಾಡ್ಯಾರ ನೋಡ್ರಿ. ಇವ್ರು ನಾಷ್ಟ ಮಾಡಿ ಕೂತಾರ. ಈಗ ಎದ್ದಾಳ ನೋಡ್ರಿ. ನಿನ್ನೆ ರಾತ್ರಿ ಮುಕ್ ಹನ್ನೊಂದಕ್ಕೆ ಮುಕ್ಕೊಂಡಾಕಿ ಈ ಮುಂಜೆ ಹನ್ನೊಂದಕ್ಕೆ ಎದ್ದಾಳ ನೋಡ್ರಿ. ಉಪ್ಪಿಟ್ಟು ಮಾಡ್ಯಾರ, ಇಲ್ಲಿ ಚೂಡ ಮಾಡ್ಯಾರ. ಬರ್ರಿ ನಾಷ್ಟ ಮಾಡೋಣ. ನಾನು ನಾಷ್ಟ ಹಾಕೋತೀನಿ ಅಂತ ನೋಡ್ರಿ. ಉಪ್ಪಿಟ್ಟ ಚೂಡ ನಾಷ್ಟ ಹಾಕೊಂಬಂದ್ರಿ. ನಾಷ್ಟ ಮಾಡೋಣ ಬರ್ರಿ ಎಲ್ಲರೂ. ಸರಿ, ಎಲ್ಲಾರ್ದು ನಾಷ್ಟ ಆಯ್ತು ನೋಡ್ರಿ. ನಂದೇ ಲೇಟ್ ಲಾಸ್ಟ್ ನಾಷ್ಟ, ಯಾಕಂದ್ರೆ ಟೈಮ್ ತ್ರೀ ಎಷ್ಟು ಹನ್ನೊಂದುವರೆ ಹನ್ನೆರಡು ಗಂಟೆ ಯಾಕೆ ಬಂದೈತಿ. ಲೇಟ್ ಆಗಿ ಎದ್ಬಿಟ್ಟು ತೆಲ್ಲು ಸತ ಜಲ್ದಿ ಮುಕ್ ಮುಕ್ಕೊಂಡಿದ್ದೆ, ಲೇಟ್ ಆಗಿದ್ದೀನಿ. ಹಾಗಾಗಿ ಈಗ ನಾಷ್ಟ ಮಾಡ್ತೀನಿ ನೋಡಿ. ಬರ್ರಿ ನಾಷ್ಟ ಮಾಡುವಂತ.
ಪಾರ್ಸಿ
ನಮ್ಮ ಅಣ್ಣ ಊರಿಗೆ ಹೊಂಟಾರ, ನಮ್ಮ ಅವ್ವ ಬಿಡಲ್ಲ ನೋಡ್ರಿ.
ಬಾ ಅನ್ನು, ನೀ ತಕ್ಕ ಬಂದು ಮುಟ್ಟತ್ ಹೇಳು.
ಏ ಇನ್ನು ಯಾವ ಹೋಗಿ ಮುಟ್ತೀನಿ.
ಏ ಇಬ್ರು ಹೋಗಿ ಯಾಕೆ ಹಿಡ್ಜಾಗಿ ಅವ್ರಿಗೆ ಹೋಗ್ಲಿ ಹೋಗಿ ಹೋಗು ಹೋಗು ಹೋಗು
ಬರ್ರಿ ಬರ್ರಿ ಬಾರ್ಸಿ.
ಹೋಗು ಹೋಗು. ಕಾಲಡಿ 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 ಸಿದನಿ ಕಾಲಡಿ ಕಾಲಡಿ.
ಐ ಆ ಈಕಿನೇ ಒತ್ತಾತ, ನಾವು ಹೋಗಲಾಗ್ಯದ.
ಗೊತ್ತದ ಹೋಯ್ತಾ
ಈಗ ನೀ ಈ ಕಡೆ ಹೋಗು, ನೀ ಈ ಕಡೆ ಹೋಗು. ಎರಡು ಕಾಲದಾಗ ಬರಲ್ಲ.
ಬರ್ತದ ಬರ್ತದ ಇದು ಬರ್ತದ. ಹೆಣ್ಣ ಇದು ಹೆಣ್ಣು ಬಾಪ್ ಕೊಡ ಬರಿಕೆದು.
ಅಯ್ಯ,
ನಾ ಹಾಕ್ತೇನೆ ಮಗ ಆಯ್ತು. ಹಿಂಗ್ ಮಾಡ್ರೆ ಹಾಕುದೇ ಇಲ್ಲ ನೋಡ.
ಏನು ಇಪ್ಪತ್ತು ದಿನ ಆಯ್ತು ರೊಕ್ಕ ಹಾಕಿ ಕೊಡಪ್ಪ, ನಾವು
ಹಿಂಗ್ ಮಾಡ್ರೆ ಮೂರ್ ದಿನ ಹಾಕ ಬಾರ್ಬರ್ ಕೊಡಿಸ್ಬಿಟ್ಟು ಬಿಡು.
ಎಲ್ಲ ಮಕ್ಳು ಬಂದಾರತ್. ನಮ್ಮವ್ವ ಬಿಸಿ ಬಿಸಿ ರೊಟ್ಟಿ ಮಾಡತ್ತ, ಯಾರಿಗೂ ಮಾಡಿಸ್ಕೊಡಂಗಿಲ್ಲ ಗ್ಯಾರ ನೋಡಿ. ಇಲ್ಲಿ ಬಿಸಿ ರೊಟ್ಟಿ ಮಾಡತ್ತಾಳ. ಪಲ್ಯ ನೋಡ್ರಿ, ಇಲ್ಲಿ ಕ್ಯಾಬೇಜ್ ಪಲ್ಯ ಮಾಡ್ಯಾಳ. ಇಲ್ಲಿ ಮೆಕ್ಕಿಕಾಯಿ ಮೆಕ್ಕಿಕಾಯಿ ಪಲ್ಯ ಮಾಡ್ಯಾಳ, ಅನ್ನ ಮಾಡ್ಯಾಳ.
ಮಾಡಕ್ ಹೋಗಲ್ಲ.
ನಮ್ಮ ಶೋಭಾ ಅಕ್ಕ ಚಟ್ನಿ ಪಲ್ಯ ತಗೊಂಬಂದ ನೋಡ್ರಿ.
ರೊಟ್ಟಿ ಹಾಕ್ತಾವ.
ನೋಡ್ರಿ ಶೋಭಾ ಅಕ್ಕ ಚಟ್ನಿ ಕುಟ್ಕೊಂಬಂದ. ಇದೇನಿದು?
ಸಾಂಬಾರು.
ಹ್ಮ್ ಸಾಂಬಾರ್ ಮಾಡ್ಯಾಳ. ಎದ್ರ ಸಾಂಬಾರ್ ಅದು?
ಹೆಸರು ಕಾಳು ಸಾಂಬಾರು ಮಾಡ ನೋಡ್ರಿ. ಬರ್ರಿ, ಬಿಸಿ ಬಿಸಿ ರೊಟ್ಟಿ ಊಟ ಮಾಡತ್ತಾರ ಎಲ್ಲರೂ ನೋಡಿ. ರೊಟ್ಟಿ ಮಾಡೋದು ಆಯ್ತು, ಎಲ್ಲಾರು ಸೇರಿ ಊಟ ಮಾಡತ್ತಾರ. ನಮ್ಮ ಶೋಭಾ ಅಕ್ಕ ಎಲ್ಲಾರು ಊಟ ಮಾಡಾಕತ್ತೇವ್ ನೋಡ್ರಿ. ಊಟ ಮಾಡೋಣ ಬರ್ರಿ ಎಲ್ಲಾರು. ನೋಡ್ರಲ್ಲ, ಆಶಾ, ಶೋಭಾ ಅಕ್ಕ, ಕವಿತಾ, ಅಮ್ಮಿ, ಬಿಸಿ ರೊಟ್ಟಿ, ಚಟ್ನಿ, ಬದ್ನಿಕಾಯಿ ಪಲ್ಯ. ಬರ್ರಿ ಊಟ ಮಾಡೋ ಮತ್ತೆ ಎಲ್ಲಾರು. ನೋಡ್ರಿ ಇಲ್ಲಿ ನಾಯಿ Shizu ಕಟಿಂಗ್ ಮಾಡತ್ತಾರ ಖಾಲಿ.
ಹೆಲ್ಪ್ ಮಾಡಕ್ ಬಂದಾಗ ನಾನು
Shizu
ಏ.
ನೋಡ್ರಿ, ನಮ್ಮ Shizu ಕಟಿಂಗ್ ಮಾಡ್ಯಾವು, ಎಷ್ಟು ಕೂದ್ಲ ಬಂದಾವ ಇಲ್ಲಿ. ಪೂರಾ ಬೋಳ್ ಬೋಳ್ ಆಗ್ಬಿಟ್ರ ನಮ್ಮ Shizu. ದರ್ಶಿಲ್ ಕಟ್ ಮಾಡುವ. ಇಲ್ಲಿ ಇಡಿ, ಇಲ್ಲಿ ಕೈಲಿ ಕಟ್ ಮಾಡು ಅಂತೀನಿ, ಕೈಲಿ ಕಟ್ ಮಾಡು. Shizu Shizu ಓನಮ್ಮು ಓನ್ ಮಾಡತ್ತಾರ ನಿಮಗೆ? ಕಟಿಂಗ್ ಮಾಡಾಕತ್ತಾರ. ಕಟಿಂಗ್ ಕಟಿಂಗ್ ಬ್ಯಾಸ್ಗಿಗೆ ಫುಲ್ ಕೋಡ್ ಕೋಡ್, ಬಾಸ್ಕಿಗೆ ಹೀಟ್ ಆಗಲ್ಲ ಮೂಗ. ಹೋಗಿ ಬ್ಯಾರಲ್ ಸಂದ್ಯಾಗ ಹೌದ್ ಮ್ಯಾಗ ಕೂಡ್ತಿದ್ದಿಲ್ಲ ಈಗ. ಹಾಮ Shizu, ಏ ಬಂಗಾರಿ, ಆಯ್ತು ಆಯ್ತು ಮುಗೀತು, ಆಯ್ತಮ್ಮ, ಆಯ್ತು ಆಯ್ತು ಬಂಗಾರಿ, ಆಯ್ತು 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 ಮುಗೀತು ಮುಗೀತು, ಆಯ್ತು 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 ಆಯ್ತು. ತಂಪಾಕತಿ. ಸಮ್ಮರ್ ಕಟ್, ಸಮ್ಮರ್ ಕಟ್ ಮಾಡತ್ತಲ್ಲ, ಸಮ್ಮರ್ ಕಟ್. ಹಾ ನೋಡ್ರಿ ಸೀಸನ್ ಕೂದ್ಲ ಇಟ್ಟು ಕೂದ್ಲ ಕಟ್ ಮಾಡಿ Shizu. ಇಷ್ಟತ ನೋಡ್ರಿ Shizuಗ ಫುಲ್ ಸಮ್ಮರ್ ಕಟ್ ಮಾಡಿಸ್ಬಿಟ್ಟಿವಿ, ಕಟಿಂಗ್ ಮಾಡ್ಸಿವಿ. ಯಾಕಂದ್ರ ಅದಕ್ಕೆ ಭಾಳ ಹೀಟ್ ಆಗ್ತದ ನೋಡ್ರಿ. ಅದಾಗ ಈ ತರ ಈ ಬ್ರೀಡ್ಗಳು ಶಿಜು ಬೀಜಗಳಿಗೆ ಅಂತೂ ಫುಲ್ ಹೀಟ್ ಆಗುತ್ತ. ಹೇರ್ಸ್ ಅಂತೂ ಫುಲ್ ಆಗ್ಬಿಟ್ಟಿದ್ದು. ಅದ್ರೊಳಗ ಸ್ವಲ್ಪ ಕರೆ ಸರಿಯಾಗಿ ತಲಿ ಬಾಚ್ಲಿಕ್ಕಂದ್ರೂ ಸ್ವಲ್ಪ ಒಳಗೆ ಗಂಟು ಗಂಟಾಗಿದ್ರು ಅದಕ್ಕೆ ಸುಮ್ಮನೆ ಅದಕ್ಕೆ ಭಾಳ ತ್ರಾಸ ಆಗತ್ತೆ, ಹೀಟ್ ಒಳಗಾಗ್ತದ ಅಂತೇಳಿ ಇಟ್ಟು ತನಕ ಕೊಟ್ಟು ಕಟಿಂಗ್ ಮಾಡಿ ಮತ್ತೆ ವಾಪಸ್ ಸ್ನಾನ ಮಾಡ್ಕೊಂಡ್ ಬಂದೆ ನೋಡ್ರಿ. ಈಗ ನಮ್ಮ ಅಕ್ಕ ಶೋಭಾ ಅಕ್ಕ ಮನೆಯೊಳಗ ಬಜಿ ಚೋಡ ಅವೆಲ್ಲ ಮಾಡಿ ವೇಟ್ ಮಾಡತ್ತ ಸಾಯಂಕಾಲಿಂದ. ಅದಕ್ಕೆ ಸುರೇಖಾಗ, ಶಿಲ್ಪಾಗ, ಕವಿತಾಗ ಇಟ್ರು ಈ ಗೆಸ್ಟ್ಗಳಿಗೆ ಕರ್ದ ಹಂಗೆ ಕರ್ಕೊಂಡ್ ಬಂದ ನೋಡ್ರಿ. ನಾ ಇದು Shizu ಕಟ್ ಮಾಡಾಕತ್ತೀನಿ ಅಂತ ಹೇಳಿ ಹೋಗ್ಲಿಲ್ಲ. ಇಟ್ಟು ತನ ಫುಲ್ ಕಟಿಂಗ್ ಮಾಡಿ ಹೆಂಗ್ ಕಾಣತ್ತ ನೋಡ್ರಿ Shizu. ಏಯ್ Shizu ನೋಡ್ರಿ ಹೆಂಗ್ ಕಾಣತ್ತ, ಕೆಟ್ಟ ಅಸಹ್ಯ ಕಾಣತ್ತ. ಎಲ್ಲಿ ಬರ್ತಿ ಏಯ್? ಈಗಾರ ಜಾಕ ಮಾಡುವುದಿನ ಹೋಗಿ ಮತ್ತೆ ನನಗೆ ಮೈ ಎಲ್ಲ ಹತ್ಬೇಡಿ. ನೋಡ್ರಿ ಹೆಂಗ್ ಕಾಣತ್ತ ನೋಡ್ರಿ Shizu ಹೆಂಗ್ ಕಾಣತ್ತ. Shizu ಬೆಕ್ಕಿನ ಮರಿ ಹೇಳ ನೋಡ್ರಿ, ಎಟ್ಟ ಅಸಹ್ಯ ಕಾಣಕತ್ತ, ಎಟ್ಟ ಅಸಹ್ಯ ಕಾಣತ್ತ, ಹೆಂಗ್ ಕಾಣತ್ತ ನೋಡ್ರಿ Shizu. ಫುಲ್ ಕಟಿಂಗ್ ಕ ಎಲ್ಲ ಹೆಂಗ್ ಮಾಡೋ ಕರ್ದ ಮುರ್ದ ಮುರ್ದ ಒಟ್ಟ ನಿಂದ್ರಲಾಗ ಓಡ್ ಹೋಗ್ತಾಳ ಬರ್ತಾ, ಓಡ್ ಹೋಗ್ತಾ ಬರ್ತಾ, ಒಟ್ಟ ನಿಂದ್ರಲಾಗಿದ್ಲು ನೋಡ್ರಿ. ಏ ಬರ್ರಿ ಹೋಗೊಂಬರ್ರಿ ನೋಡ್ರಿ, ಇಲ್ಲಿ ವೇಟ್ ಮಾಡಾಕತ್ತಾರ ಎಲ್ಲಾರು. ಶಿಲ್ಪಾ, ಸುರೇಖಾ, ಕವಿತಾ ಎಲ್ಲ ರೆಡಿ ಅನ್ನಿತ್ತಾರ ನನ್ ಸಂಬಂಧ. ಬರ್ರಿ ಶೋಭಾಕರ್ ಮನೆಗೆ ಇಟ್ಟು ಹೋಗ್ರಮ್ಮ. ಅಲ್ಲಿ ಇಷ್ಟು ಏನಾರು ಸ್ಪೆಷಲ್ ಮಾಡಾಕತ್ತೀರಿ, ಚೋಡಾ ಮಲೆ ಬಜ್ಜಿ. ಅಲ್ಲಿ ಇಷ್ಟು ಪಾಪ ವೇಟ್ ಮಾಡತ್ತ, ವೇಟ್ ಮಾಡಿ ಮಾಡಿ ಸಾಕಾಗಿ ಮನೆಗೆ ಬಂದ ನೋಡ್ರಿ ಶೋಭಾ. ನಡ್ ನಡ್ರಿ ಬರ್ರಿ ಹೋಗೊಂಬರ್ರಿ.
ಏ ಬಾ ಹೋಗುಂ ಬಾ. ನೋಡ್ರಿ Shizu ಹೆಂಗ್ ಕಾಣತ್ತ. Shizu ಏ Shizu ಏ ನೋಡ್ರಿ, ನಮ್ ಕರ್ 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 ಸಾಕಾಗಿ ನಮ್ಮ ಅಕ್ಕನೇ ಬಂದಿತ್ತ ನೋಡ್ರಿ ಇಲ್ಲಿ ಬಾ ಅಂತ ಹೇಳಿ. ಅದಕ್ಕ ಜಳಕ ಮಾ ಇದು ಮಾಡ್ತತ್ತಿದ್ವಿ ನಾವು, ಫುಲ್ ಕಟಿಂಗ್ ಮಾಡಿ ಬ್ಯಾಸ್ಗೆತ್ಲ ಇದು ಅಕ್ಕ ಅಂತೇಳಿ ಕಟಿಂಗ್ ಮಾಡಿ ನಾ ಹೊಳ ಸ್ನಾನ ಮಾಡಿ ಬಂದೆ ನೋಡು.
ಹಿಂಗೆ ಬುದ್ಧಿ
ಅದೇ ನಾವೇ ಕಟಿಂಗ್ ಮಾಡೇವ ಹಂಗ, ಭಾಳ ಕೂದ್ಲಾಗಿದ್ವಲ್ಲ ಅದಕ್ಕೆ.
ದೊಡ್ಡ ಕಾಣ್ತಿತ್ತಲ್ಲ ಅಗಳೇ.
ಶಿಲ್ಪ ನಡ್ ನಡ್ರಿ
ಏ
ಎಲ್ಲಾರು. ಎಷ್ಟು ನಮ್ ಗ್ರೂಪ್ ಗ್ರೂಪ್ ಹೊಂಟೈತ್ ನೋಡ್ರಿ. ಗ್ರೂಪ್ Shizu ಕರ್ಕೊಂಡ್ ಬಂದೀವಿ. ಇಲ್ಲಿ ಲೈಟೇನ ಎಟ್ಕತ್ಲೈತಿ, ಬೊಗಳ್ತಾ ಆಡಕ್ಕಿ. ಬರ್ರಿ, ಸಣ್ಣ ಮರಿ ಐತದು.
ಏಟ್ ಹದಿನೈದು
ಬರ್ರಿ ಒಳಗೆ ಬರ್ರಿ. ನೋಡ್ರಿ ನಮ್ಮ ಶೋಭಾ ಅಕ್ಕ ಬಜ್ಜಿ ಮಾಡಿ ತಿರುಗಿ ಆರೇ ವಾಪಸ್ ಇಲ್ಲಿ ಚೋಡ ಮಾಡಿಟ್ಟ ನೋಡ್ರಿ. ಬಿಸಿಲಿದ್ದಾಗ ಕರ್ದೆ ಕರೆದ್ಲು ನಾವು Shizu ಕೂದ್ಲ ಕಟ್ ಮಾಡೋ ಗದ್ಲದಾಗ. ನೋಡ್ರಿ ಚೋಡಾ ಬಜ್ಜಿ ತಿನ್ನಂಬರ್ರಿ ಎಲ್ಲಾರು. ಓ ಇನ್ನೊಂದು ಸ್ಪೆಷಲ್ ನೋಡ್ರಿ, ಕ್ಯಾಬೇಜ್ಲೆ
ಇದು ಖಾರ ಉಪ್ಪ
ಎಳ್ಳ ಖಾರ ಉಪ್ಪ ಹಾಕಿ ಕ್ಯಾಬೇಜ್ಲೆ ಗೋಬಿ ಮಾಡ್ಯಾರ ನೋಡಿ. ಕ್ಯಾಬೇಜ್ ಗೋಬಿ ಮಂಚೂರಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ, ಚೋಡಾ.
ಇದು ಇದು ಏನಂತಾರ ಮೈದಾ ಹಿಟ್ಟ ಅದು ಏನೋ ಬಿರ್ಸಾತಲ್ಲ ಅದನ್ನ ಹಿಟ್ಟ.
ಅಕ್ಕರ ಮನೆ ನೋಡ್ರಿ ಚೋಡಾ ಚಾ ಎಲ್ಲ ತಿಂದು ಕುಡ್ದು ಹೊಂಟಿವಿ. ಹೋಗೋ ಹೊತ್ತಿಗೆ ನೋಡ್ರಿ ಅರ್ಶಿನ ಕುಂಕುಮ ಕೊಡತ್ತಾಳ ಕವಿತಾಗ ಅಕ್ಕ. ಹರ್ಷ ನೋಡ್ರಿ ಮಲ್ಕೊಂಡೇ ಬಿಟ್ಟ. ಅಷ್ಟ್ರೊಳಗೆ ಲೇಟ್ ಆಗಿತ್ತಲ್ಲ ಟೈಮ್ನಾಗ, ಭಾಳ ಹೊತ್ತು ನೋಡ್ರಿ ಕರ್ಯಾಕತ್ತಿದ್ಲು, ನಾವೇ ಬರೋದು ಲೇಟ್ ಮಾಡಿದೆವು. ಬರ್ರಿ ಹೋಗು ಮನಿನ ಮನೆಗೆ. ನೋಡ್ರಿ ರಾತ್ರಿ ಟೈಮ್ ಎಷ್ಟು ಹನ್ನೊಂದುವರೆ ಆಗೈತಿ. ನಮ್ಮ ಅಕ್ಕರ ಮನೆಗೆ ಹೋಗಿದ್ದೀವಿ ಅದಲ್ಲ ಶೋಭಾ ಅಕ್ಕರ ಮನೆಗೆ ಚೋಡಾ ಆಮೇಲೆ ಗೋಬಿ ಮಂಚೂರಿ ಮಾಡಿದ್ರು ನೋಡ್ರಿ. ಗೋಬಿ ಮಂಚೂರಿ ಚೋಡಾ ಚಾ ಎಲ್ಲ ಕುಡ್ದು ಮತ್ತು ಈ ಕಡೆ ಬಂದು ನೋಡ್ರಿ ಮನೆಗೆ ಬಂದು ಅದಕ್ಕೆ ಊಟನೇನು ಮಾಡಲಿಲ್ಲ, ಸುಮ್ಮ ಅಷ್ಟೇ. ನಮ್ಮ ಮನೆ ಲೈಟಾಗ ಐಸ್ ಕ್ರೀಮ್ ತೊಗೊಂಬಂದಾನ, ಅವರೆಲ್ಲ ಐಸ್ ಕ್ರೀಮ್ ತಿನ್ನತ್ತಾರ. ನಮ್ಮ ಮೊದಲೇ ಥ್ರೋಟ್ ಪೇನ್ ಆಗ್ಯ ಅಂತೇಳಿ ಐಸ್ ಕ್ರೀಮ್ ಏನು ವಲ್ಲ ಅಂದ. ಅದಕ್ಕೆ ಎಲ್ಲರಿಗೆ ಎಲ್ಲಿ ತೊಗೊಂಬಂದ ನೋಡ್ರಿ ಪಾನ್, ಅದಕ್ಕೆ ಎಲ್ಲಿ ತಿನ್ಬೇಕಂತ ಅವ್ರು ಮ್ಯಾಗ ಹೋಗ್ಯಾರ. ಸ್ವಲ್ಪ ನಮ್ಗೆ ಎಡಿಟ್ ವಿಡಿಯೋ ಎಡಿಟ್ ಕೆಲಸ ಇತ್ತು, ಹಂಗಾಗಿ ಇರೋ ತನಕ ಕುತ್ಕೊಂಡು ಎಡಿಟ್ ಮಾಡಿದೆ. ಈಗ ಮ್ಯಾಗ ಹೋಗ್ಬಾರ ಎಲ್ಲರೂ ಕೂಡಿ ಮ್ಯಾಗ ಅವ್ರು ಐಸ್ ಕ್ರೀಮ್ ತಿನ್ನತ್ತಾರ, ನಾ ಅಂತೂ ತಿನ್ನಂಗಿಲ್ಲ. ಎಲಿ ಎಷ್ಟು ತೊಗೊಂಡು ಹೋಗ್ ಫ್ರಿಜ್ ಒಳಗೆ. Shizu ನೋಡ್ರಿ ನನ್ನ ಸಂಬಂಧ ಕಾಯಕತ್ತಾಳ, ಹೆಂಗೆ ಹೇಳ ಗೊಲ್ಲಿ ಹೆಂಗೆ ಕಾಣತ್ತಾಳ Shizu, ಹಿಂಗೆ ಕಾಣಕತ್ತಿ Shizu. ಕಟಿಂಗ್ ಮಾಡ್ಸಿದಕ್ಕೆ ನೋಡ್ರಿ ಎಷ್ಟು ಅಸಹ್ಯ ಕಾಣತ್ತ. ಬಟ್ ಏನು ಮಾಡೋದು, ಅದಕ್ಕೂ ಪಾಪ ಬ್ಯಾಸ್ಗೆ ಒಳಗೆ ಫುಲ್ ತ್ರಾಸ ಆಗತ್ತೆ, ಹಂಗಾಗಿ ಮೇಂಟೈನ್ ಮಾಡೋಕತ್ತ. ನೋಡಿ ಐಸ್ ಕ್ರೀಮ್ ತಿನ್ನಾಕತ್ತಿ ನೋಡಿ ನೋಡಿ ಲೈಟ್ ಹಾರ್ಸಿದ್ರು ನಡಿ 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 ನೋಡ್ರಿ ಮ್ಯಾಕ್ ಕುತ್ಕೊಂಡು ಐಸ್ ಕ್ರೀಮ್ ಐಸ್ ಕ್ರೀಮ್ ತಿನ್ನತ್ತ ನೋಡ್ರಿ ಇಲ್ಲಿ. ಎಲ್ಲ ಐಸ್ ಕ್ರೀಮ್ ಇಕ್ಕಿ ಒಬ್ಬಾಕಿ ತಿಂದ ನೋಡ್ರಿ, ಡಬ್ಬ್ಯಾಗಿನ ಐಸ್ ಕ್ರೀಮ್ ಪೂರಾ.
ಏ Shizu Shizu
ಇಲ್ಲ ಬರ್ತೀನಿ ಆತ ನೋಡ್ರಿ. ಇಲ್ಲ ಮಮ್ಮಿನೂ ಐಸ್ ಕ್ರೀಮ್ ತಿನ್ನತ, ಇವ ಇಲ್ಲಿ ಕೂತ್ ತಿನ್ನತನ. ಏನಂಗ ಎಲಿ ಬೇಕು, ಐಸ್ ಕ್ರೀಮ್ ಬೇಡ, ಎಲಿ ಬೇಕು, ಎಲಿ ಕೊಡ್ರಿ, ಎಲಿ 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 ತಿನ್ಬೋರಿ ಎಲಿ. ಇದು ಯಾವ್ದು ಮಸಾಲೆ ಎಲಿ ಐತಿ?
ಕಲ್ಕತ್ತ ಕಲ್ಕತ್ತ
ಕತ್ತಾ ಮಸಾಲ ಎಲಿ ತಿನ್ಬರ್ರಿ, ಬರ್ರಿ ಎಲಿ ತಿನ್ನು. ಮತ್ ಕಲ್ಕತ್ತಾ ಎಲಿ ನೋಡ್ರಿ ಇಟ್ರು ಹೆಂಗ ಎಲಿ ತಿನ್ನತ್ತಾರಗ. ಮೋಹನ್ ನೋಡ್ರಿ ಎಲಿ ಹೆಂಗ್ ತಿನ್ನತ, ಐಸ್ ಕ್ರೀಮ್ ತಿಂದು ಎಲಿ ತಿನ್ನತ. Shizu ನಮ್ಮ ಮಮ್ಮಿ Shizu ಕಂಡು ಓಡೋಕ್ಕಳ, ನಮ್ಮ ಮಮ್ಮಿ ಬಾಜುನೇ ಹೋಗ್ಬೇಕು ಕೊಡೋದು. ಅವ ಎಲ್ಲಿ ಮಕ್ಕೊಡೋದು ನೋಡಲ್ಲದು, ನಿನ್ ತಲೆ ನಿನ್ ತಲೆ ಬಿಡಕ್ಕ.
ಪೂರ ತಿರುಗು ಮುಗ್ಬಿಡ್ತು ಪೂರ.
ಯಾವ ನಿನ್ ತಲೆ ಬುಡಕಿ ಬಂದು ಮಕ್ಕೊಂಡು ನೋಡ್ಲಿಕ್ಕಿ ಪೂರಾ Shizu ಕರೆಕ್ಟ್ ಹೋಗಿ ಪಿಲ್ಲೋ ಮ್ಯಾಗೆ ಮಕ್ಕೊಂಡು. ಏ Shizu ಹೇಳ, ಅಜ್ಜಿ ನೋಡಿದ್ಲಂದ್ರೆ ಹೊಡೆದ್ ಬಿಡ್ತಾ ಹೇಳ. ಏ Shizu, Shizu
ಎಲ್ಲಿ ಜಂಡೆ ಕಡೆ ಅಂತದು.
ನೋಡ್ರಿ, ಎಲ್ಲಾರು ಮಕ್ಕೊ ಮಕ್ಕೊಂಡು ಹೆಂಗ್ ಫೋನ್ ನೋಡ್ತಾರ. ಈಕಿ ನೋಡಿ ವಿಡಿಯೋ ಮಾಡತ್ತ ಕುತ್ಕೊಂಡು. ಎಲ್ಲಾರು ಫೋನ್ ತೊಗೊಂಡ್ ತೊಗೊಂಡ್ ಮಕ್ಕೋ ಆತಾರ.
ಇದು ಪಂಡ ಚಾರ್ಜ.
Shizu ಹೇಳ.
ಅಯ್ಯವ್ವ, ಆ ಕಡೆ ಕಾಲು ಬ್ಯಾನ
ಅದಕ್ಕಲ್ಲ ನಾ
ತಿರ್ಯಾಕತ್ತೀರಿ. ಏ
ಪೂರಾ ತರ್ಕೊಂಡ್ ಕೊರ್ಮ ಕೊಡೋದು.
ಏ ಏ ಏ ನೋಡ್ತಿ ಹೋಗ
ಪೂರಾ
ಹೊಡಿತು ನಾವು ಆಸೆ. ಅಯ್ಯ
ಕಡಿ ಕಡಿ.
ಕೈಲ್ಲ ಕಡ್ಕೋತ ನೋಡಿ ಏನು ನೋಡ್ತೀವಿ ಮಾಡಿ ಕೊಂತದ್ ಕೊಂತಂದ್ ಮಾಡಿ.
ನೋಡ್ರಿ, ಮ್ಯಾಗ ಬಂದು ಎಲ್ಲಾರು ಎಲ್ಲಿ ತಿಂದಿವಿ, ಇನ್ನೇನು ಮಲ್ಕೊಂಡ್ಬಿಡ್ತೀವಿ. ಟೈಮ್ ತಿರುಗಿ ಹನ್ನೆರಡುವರೆ ಆಯ್ತು. ನಾಳೆ ನೋಡ್ರಿ ನಮ್ಮ ತಂಗಿ ಕರ್ಕೊಂಬರ್ಬೇಕು ಹೋಗಿ. ಇವತ್ತು ಶ ನಾಳೆ ಶನಿವಾರ ನೋಡ್ರಿ, ನಾಳೆ ಹೋಗಿ ಕರ್ಕೊಂಬರ್ಬೇಕು. ನಾಳೆ ಸ್ಟ್ರೈಕ್ ಒಂದೈತಿ, ಕರ್ನಾಟಕ ಬಂದ್ ಐತಿ ನೋಡ್ರಿ. ಆದ್ರೂ ಬೆಳಗ್ಗೆ ಜಲ್ದಿ ಹೋಗಿ ಕರ್ಕೊಂಬರ್ಬೇಕಂತ ಮಾಡೀವಿ. ಇವತ್ತಿನ ಇಲ್ಲಿಗೆ ಏನು ಮಾಡ್ತಾರೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗೈತಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಏ ನರಕನ ಮುಚ್ಬಿಡ್ರಿ.
Thanks for watching, bye, good night.